ಭಾಗ್ಯನಗರದಲ್ಲಿ ಅಖಿಲ ಕರ್ನಾಟಕ ರೈತ ಸಂಘಟನೆಯ ಭವ್ಯ ಉದ್ಘಾಟನೆ. ಸಾವಿರಾರು ರೈತರಿಂದ ಟ್ರಾಕ್ಟರ್ ಮುನ್ನಡೆ ಹಾಗೂ ಕಾಲುನಡೆ. ಸೆಪ್ಟೆಂಬರ್ 25, 2025ರಂದು ಭಾಗ್ಯನಗರದಲ್ಲಿ ಅಖಿಲ ಕರ್ನಾಟಕ ರೈತ ಸಂಘಟನೆಯ ಉದ್ಘಾಟನಾ ಕಾರ್ಯಕ್ರಮ ಭವ್ಯವಾಗಿ ನಡೆದಿದೆ. ಪಟ್ಟಣದ ಕೋರ್ಟ್ ಮುಂಭಾಗದಿಂದ ಉಳೂರು ಸರ್ಕಲ್ವರೆಗೆ ಸಾವಿರಾರು ರೈತರು ಟ್ರ್ಯಾಕ್ಟರ್ ಮುನ್ನಡೆ ಮತ್ತು ಕಾಲುನಡೆ ಮೂಲಕ ಧ್ವನಿಯುತ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್‌ಎನ್ ಸುಬ್ಬಾರೆಡ್ಡಿ, ಮಾಜಿ ಸ್ಪೀಕರ್ ಮತ್ತೆ ರೈತ ಮುಖಂಡರಾದಂತಹ ಮಂಜುನಾಥ್ ರೆಡ್ಡಿ, ಆದಿರೆಡ್ಡಿ, ಮಧುಸೂದನ್ ರೆಡ್ಡಿ, ಬೆಳಗೊಂಡ ಸೇರಿದಂತೆ ಅನೇಕರು ಭಾಗವಹಿಸಿದರು. ಅಖಿಲ ಕರ್ನಾಟಕ ರೈತ ಸಂಘಟನೆಯನ್ನ ಅಧಿಕೃತವಾಗಿ ಉದ್ಘಾಟಿಸಿದ ಎಸ್‌ಎನ್ ಸುಬ್ಬಾರೆಡ್ಡಿ ಅವರು ಮಾತನಾಡಿ, ಅನ್ನ ನೀಡುವ ರೈತರಿಗೆ ಸರ್ಕಾರಗಳು ಮೊದಲ ಆದ್ಯತೆ ನೀಡಿ ಗೌರವಿಸೋದು ಮತ್ತೆ ಪ್ರಸ್ತುತ ಈ ರೀತಿಯ ಸಂಘಟನೆಗಳು ತುಂಬಾ ಅಗತ್ಯ ಇದೆ ಅಂತ ಮಾತನಾಡಿದ್ದಾರೆ.
ಅಣ್ಣ ನಮಸ್ತೆ. ಮಾಡೋಣ. ಹಾಂ, ಹೇಳಿ.
ರೆಡ್ಡಿಯವರು ಮಾತನಾಡಿದ್ದನ್ನು ಕೇಳಿದೆ, ಸುಬ್ಬಾರೆಡ್ಡಿಯವರ ಮಾತುಗಳನ್ನು ಕೇಳಿದ್ದೇನೆ. ఎర్రోడు వచ్చినప్పుడు వాడు వ్యాపారానికి వచ్చింది, లాభానికి వచ్చింది, వాడేమంతా బాగు చేసేదానికి రాలా. వాడొచ్చి దిగేదానికి రేవు కావాల్సింది. షిప్ వచ్చి నిలలు కదా. కలకత్తాలో సముద్రం ఉంది. ನಾವೆಲ್ಲರೂ ಕೂಡ ಅದೇ ಸ್ಥಿತಿಯಲ್ಲಿ ಇದ್ದೇವೆ. ದಿವಸ ನಮ್ಮ ಕಣ್ಣೆದುರಿಗೆ ನಡೀತಾ ಇರ್ತಕ್ಕಂಥ ಎಲ್ಲದನ್ನು ನಾವು ಸಮರ್ಥಿಸುವವರು ಅಲ್ಲ, ವಿರೋಧಿಸುವಂಥ ಸ್ಥಿತಿನೂ ಇಲ್ಲ. ಆದರೆ ಕೆಲವೊಮ್ಮೆ ನಾವು ಜನರನ್ನು ಉದ್ದೇಶಿಸಿ ಮಾತನಾಡುವಾಗ ಸತ್ಯ ಮಾತಾಡ್ಬಿಟ್ರೆ ಕನಿಷ್ಠ ನಮ್ಮ ಮನಸ್ಸಿಗೆ ನೆಮ್ಮದಿ ಇರುತ್ತೆ.